ಮೊದಲನೇದಾಗಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಧನ್ಯವಾದ ಹೇಳ್ತೀವಿ. ರಾಜು ಗೌಡ್ರ ಅಂತ ಒಂದು ಒಳ್ಳೆ ನಾಯಕರನ್ನು ನಮಗೆ ಕ್ಯಾಂಡಿಡೇಟ್ ಆಗಿ ಕೊಟ್ಟಿದ್ದಾರೆ. ತುಂಬಾ ಒಳ್ಳೆ ಎಜುಕೇಟೆಡ್ ಅಂತ ನಾಯಕರು ಕೊಟ್ಟಿರೋದಕ್ಕೆ ಮೊದಲನೇದಾಗಿ ನಾವು ಕಾಂಗ್ರೆಸ್ ಪಾರ್ಟಿಗೆ ಧನ್ಯವಾದ ಹೇಳ್ತೀವಿ. ಮತ್ತೆ ಮೇಲಾಗಿ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಆ, ಕಾರ್ಯಕರ್ತರು ಏನಿದ್ದಾರೋ ತುಂಬಾ ಉತ್ಸಾಹದಿಂದ ಇದ್ದಾರೆ. ರಾಜೀವ್ ಗೌಡ್ರ ಅಂತ ಕ್ಯಾಂಡಿಡೇಟ್ ಸಿಕ್ಕಿರೋದ್ರಿಂದ ಎಲ್ಲಾರು ತುಂಬಾ ಲೋಕಲ್ ಲೀಡರ್ ಆಗಿದ್ದಾರೆ. ಲೋಕಲ್ ಇಂದ ಲೋಕಲ್ ಆಗಿರೋದಕ್ಕೋಸ್ಕರ ಎಲ್ಲಾರು ಶ್ರಮಪಟ್ಟು ನಮ್ಮ ಗೌಡ್ರನ್ನ ಗೆಲ್ಸ್ಬೇಕಂತ ಮನೆ ಮನೆಗೂ ಪ್ರಚಾರಕ್ಕೆ ಹೋಗ್ತಾ ಇದ್ದಾರೆ. ಸ್ವಯಂಭೂತವಾಗಿ ಎಲ್ಲಾರು ಪಾರ್ಕ್ಗಳಾಗ್ಬೋದು, ಆ ಕಾಲೇಜ್ಗಳಾಗ್ಬೋದು, ಪ್ರತಿಯೊಂದು ಕಡೆ ಹೋಗಿ ಪ್ರಚಾರ ಮಾಡಿ ರಾಜುಗೌಡ್ರಿಗೆ ಹೆಚ್ಚಿನ ಮತ ಸಿಗ್ಲಿ ಅಂತ ಕೇಳ್ಕೊಂತಾ ಇದ್ದಾರೆ. ಮತ್ತೆ ಮೇಲಾಗಿ ಈಗ ನಾವು ಬಿಜೆಪಿ ಕ್ಯಾಂಡಿಡೇಟ್ ನಡೆದ್ರೆ ಅವರು ಬಂದು ಬೇರೆ ಕಡೆಯಿಂದ ಬಂದಂತ ವಲಸೆ ಬಂದಂತವ್ರು. ಆ ವಲಸೆ ಕ್ಯಾಂಡಿಡೇಟ್ಗೆ ಇಲ್ಲಿ ಯಾರೂ ಮಣೆ ಆಗ್ತಾ ಇಲ್ಲ, ಎಲ್ಲಾರು ಅಸ ಅಸಮಾಧಾನ ಇದ್ದಾರೆ. ಈ ಈ ತರ ವಿಷಯದಲ್ಲಿ ನಮ್ಮ ರಾಜೀವ್ ಗೌಡ್ರಿಗೆ ಹೆಚ್ಚಿನ ಮತ ಸಿಗುತ್ತೆ ಅನ್ನೋ ಒಂದು ನಿರೀಕ್ಷೆಯಲ್ಲಿ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರಿದ್ದಾರೆ. ಮತ್ತೆ ಏನು ಕರ್ನಾಟಕ ಸರ್ಕಾರ ಇವತ್ತು ಐದು ಗ್ಯಾರಂಟಿಗಳನ್ನ ಕೊಟ್ಟಿದ್ದಾವೆ, ಆ ಗ್ಯಾರಂಟಿ ಎಲ್ಲಾ ಮನೆ ಮನೆಗೂ ತಲುಪಿರೋದು ನಾವು ಬರೀ ಬಹುಶಃ ಆ ಇದು ಒಂದು ಅದ್ಭುತವಾದ ಕೊಡುಗೆ ಅನ್ಸುತ್ತೆ ಕಾಂಗ್ರೆಸ್ ಪಕ್ಷ ಕೊಟ್ಟಿರೋದು ಕರ್ನಾಟಕಕ್ಕೆ. ಈಗ ಐದು ಗ್ಯಾರಂಟಿಗಳ ಕೊಡುಗೆ ಇಟ್ಕೊಂಡು ನಾವು ಪ್ರತಿ ಒಂದು ಮನೆ ಬಾಗಿಲಿಗೆ ತಲುಪಿದಾಗ ನಮ್ಗೆ ನಿಶ್ಚಿತವಾಗಿ ಗೆಲುವು ಕಟ್ಟಿಟ್ಟ ಬುತ್ತಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ.
ಸರ್, ಎಲ್ಲೋ ಒಂದ್ ಕಡೆ ಗ್ಯಾರಂಟಿಗಳು ವರ್ಕ್ ಆಗುತ್ತಾ?
ಸರ್, ಖಂಡಿತವಾಗಿಯೂ ಬಡ ಕುಟುಂಬದವರು, ಮಧ್ಯಮ ವರ್ಗದವರು, ನೀವು ಯಾವುದೇ ಒಂದು ಮನೆ ಮನೆಗೂ ಹೋದ್ರೆ ಇವತ್ತು ಗ್ಯಾರಂಟಿನ ನಮ್ಮ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಅವ್ರನ್ನ ಮತ್ತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರನ್ನ ನೆನ್ಸ್ಕೊಂತಾ ಇದ್ದಾರೆ, ಕಾಂಗ್ರೆಸ್ ಪಾರ್ಟಿನ ನೆನ್ಸ್ಕೊಂತಾ ಇದ್ದಾರೆ. ಎಷ್ಟೋ ಜನ ಇವತ್ತು ಬಸ್ಸಲ್ಲಿ ತೆರಳಬೇಕಾದ್ರೆ, ಮತ್ತೆ ಅಕ್ಕಿ ಯೂಸ್ ಮಾಡ್ಬೇಕಾ, ಅಕ್ಕಿ ತಗೋಬೇಕಾದ್ರೆ, ಲೈಟ್ ಯೂಸ್ ಮಾಡ್ಬೇಕಾದ್ರೆ, ಈ ಪ್ರತಿಯೊಂದನು ಪ್ರತಿಯೊಬ್ರು ಕಾಂಗ್ರೆಸ್ ಪಕ್ಷ ನೆನ್ಸ್ಕೊಂತಾ ಇದ್ದಾರೆ. ಇವತ್ತು ಅದನ್ನ ಯಾರು ಫಲಾನುಭವಿಗಳಿದ್ದಾರೋ ಅವರಿಗೆ ಮಾತ್ರ ಆ ಪ್ರಮುಖವಾದ ಕಷ್ಟ ಗೊತ್ತಿತ್ತು. ಆ ಕಷ್ಟದಿಂದ ಯಾರ್ಯಾರು ಯೂಸ್ ಮಾಡ್ತಾ ಇದಾರೋ ಅವ್ರು ಯಾವುದೇ ಕಾರಣಕ್ಕೂ ನಾವು ಕಾಂಗ್ರೆಸ್ ಬಿಟ್ಟು ಬೇರೆ ಯಾವುದಕ್ಕೂ ಮತ ಚಲಾಯಿಸಲ್ಲ ಅಂತ ಪ್ರಮಾಣ ಮಾಡ್ತಾ ಇದ್ದಾರೆ.
ನಿಮ್ ಕ್ಷೇತ್ರದಲ್ಲಿ ಎಷ್ಟು ಲೀಡ್ ಕೊಡ್ತೀರಾ ಸರ್?
ಸರ್, ನಾವೀಗ ಸರ್ ನಾವು ಮಹಾಲಕ್ಷ್ಮಿ ಲೇಔಟ್ ಕಾನ್ಸ್ಟಿಟ್ಯೂಷನ್ ಕನಿಷ್ಠ ಪಕ್ಷ ಇಲ್ಲ ಅಂದ್ರೂ ನಾವು ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಲೀಡ್ ಕೊಡುವಂತ ಒಂದು ಕಾರ್ಯಕರ್ತರು ಪ್ರಮಾಣ ಮಾಡ್ತಾ ಇದ್ದಾರೆ ಇವತ್ತು.
ನಿರೀಕ್ಷೆ ಇದೆ. ನಮ್ಮ ಪರಿಚಯ ಸರ್.
ನಾವು ಇಂಟೆಕ್ ಅಧ್ಯಕ್ಷ ಆಗಿದ್ದೀವಿ.